ಒಂದು ದೊಡ್ಡ ಕನಸನ್ನು ಕಂಡು ಬಡವರ ಪರವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಾಗ ಸ್ವಲ್ಪ ಭೌತಿಕ ಅಭಿವೃದ್ಧಿಗೆ ಹೊಡೆತ ಬೀಳ್ತದೆ, ಅದನ್ನು ತಳ್ಕೋಬೇಕು. ಮುಖ್ಯಮಂತ್ರಿಗಳು ಸುಮಾರು 15 ಬಜೆಟನ್ನು ಮಂಡಿಸಿ ಅನುಭವ ಪಡೆದಿದ್ದಾರೆ. ಈ ಸಲ ಮಾರ್ಚ್ನಲ್ಲಿ ಬಜೆಟಲ್ಲಿ ಇವತ್ತು ಮತ್ತೆ ಯಾವ ಥರ ಬಜೆಟನ್ನು ಮಂಡಿಸ್ತಾರೆ ಅನ್ನೋದನ್ನು ನೋಡಬೇಕಾಗ್ತದೆ. ನನಗನ್ನಿಸ್ತದೆ ಇದು ಆರ್ಥಿಕ ಹೊರೆ ಆಗಲಾರ್ದೇನೆ ಅಭಿವೃದ್ಧಿ ಕಾರ್ಯಗಳನ್ನು ಮುಂದುವರಿಸಿ ಒಂದು ಹೊಸ ಆರ್ಥಿಕ ನೀತಿಯನ್ನು ನಮ್ಮ ಮುಖ್ಯಮಂತ್ರಿಗಳು ನೀಡ್ತಾರೆ ಅಂತ ಭರವಸೆ ಇದೆ ನನಗೆ.
ಅಂದರೆ ಆರ್ಥಿಕ
ಆಗ್ತಾಯಿಲ್ಲ, ನಮ್ಗೆ ಗೊತ್ತಿತ್ತು ಇಷ್ಟು ಖರ್ಚಾಗ್ತದೆ ಅಂಥೇಳಿ, ಅದು ಖರ್ಚಿತ್ತು.
ಹ್ಞೂ ಹ್ಞೂ
ಈಗ ನಾವು ಉಳ್ಳವರು ಉಳ್ಳದೇ ಇರೋರಿಗೆ ನಾವು ಪಾಲು ಕೊಡಬೇಕು. ನಾವು ಈಗ ಉಳ್ಳವ್ರ ಹತ್ರ ನಾವು ಹೋಗಬೇಕಾಗ್ತದೆ. ಇವತ್ತು ಕೂಡ ನಾವು ಸಂವಿಧಾನದಲ್ಲಿ ಏನೇ ಹೇಳ್ಕೊಂಡ್ರು ಕೂಡ ಸಮಾನತೆ ಬಂದಿಲ್ಲ, ಸಮಪಾಲು ಬಂದಿಲ್ಲ, ಕಲ್ಯಾಣ ರಾಜ್ಯದ ಸಂಪೂರ್ಣ ಕನಸು ನನಸಾಗಿಲ್ಲ. ಆ ದಿಕ್ಕಿನಲ್ಲಿ ಇವತ್ತು ನಾವು ಹೋಗಬೇಕಾಗಿದೆ, ನಾವು ಹೋಗ್ತಾ ಇದ್ದೀವಿ, ಅದರಲ್ಲಿ ಯಶಸ್ವಿ ಆಗ್ತೀವಿ.
ಅಲ್ಲ ಸರ್, ಆರ್ಥಿಕ ಹೊರೆ ಇಲ್ಲ ಅಂತೀರಿ, ಇನ್ನೂ ಭಾಗ್ಯಲಕ್ಷ್ಮಿ ಹಣ 2-3 ತಿಂಗಳದ್ದು ಬಾಕಿ ಇದೆ.